Davanagere ಜಿಲ್ಲೆಯ harihara ನಗರದ congress ಮುಖಂಡರಿಗೆ ರಾಜಕೀಯ ಅನುಭವದ ಕೊರತೆ ಇರುವುದರಿಂದ ತಾಲೂಕಿನಲ್ಲಿ ಸರಿಯಾದ ಅಧಿಕಾರಿಗಳು ನೇಮಕವಾಗುತ್ತಿಲ್ಲ. ಇದರಿಂದಾಗಿ ಲೋಕಾಯುಕ್ತ ಕೇಸುಗಳು ಆಗುತ್ತಿವೆ ಎಂದು ಶಾಸಕ bpharish ಬೇಸರ ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದವರು, harihara ನಗರಸಭೆ ಕಚೇರಿಗೆ ಲೋಕಾಯುಕ್ತರು ಭೇಟಿ ನೀಡಿ 7 ಜನರ ವಿರುದ್ಧ ಕೇಸ್ ದಾಖಲು ಮಾಡಿರುವುದನ್ನು ನೋಡಿದರೆ ಇದು ಕೇವಲ harihara ಅಲ್ಲ, ಇಡೀ ರಾಜ್ಯದ ವ್ಯವಸ್ಥೆಯೇ ಹದಗೆಟ್ಟಿದೆ ಎಂದರು. ಇನ್ನಾದರೂ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಎಚ್ಚೆತ್ತುಕೊಂಡು ಜಾಗರೂಕತೆಯಿಂದ ಸಾರ್ವಜನಿಕರ ಕೆಲಸ ಮಾಡಲು ಆದ್ಯತೆ ನೀಡಬೇಕೆಂದರು. ಇತ್ತೀಚೆಗೆ ಅಧಿಕಾರಿಗಳ ವರ್ತನೆಯಿಂದಾಗಿ ಬೇಸರ ಉಂಟಾಗಿದ್ದು, ಅಕ್ರಮಗಳ ವಿರುದ್ಧ ಹೋರಾಡಬೇಕಾದವರು ಸಹ ನಿರಾಸಕ್ತಿಯಿಂದ ಹಿಂಜರಿಯಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದರು. harihara ಹಾಗೂ ಮಲೆಬೆನ್ನೂರಿನಲ್ಲಿ ಸ್ಥಳೀಯ ಆಡಳಿತ ಸಂಸ್ಥೆಗಳ ಸದಸ್ಯರು ತಮ್ಮದೇ ಆದ ಆಡಳಿತ ವ್ಯವಸ್ಥೆಯನ್ನು ಹೊಂದಿದ್ದಾದರೂ ಆಡಳಿತ ಸುಧಾರಣೆಗೆ ಮುಂದಾಗದಿರುವುದರಿಂದ ಸಾಕಷ್ಟು ರಾದ್ಧಾಂತಗಳು ನಡೆಯುತ್ತಿವೆ ಎಂದರು.
Hariharada ಜನತೆ ಸ್ವಲ್ಪ ನಗರಸಭೆ ಇರ್ಬೋದು, ಯಾವುದೇ ಕಚೇರಿ ಬಗ್ಗೆ ಬಹಳಷ್ಟು ಕಂಪ್ಲೇಂಟ್ಗಳನ್ನು ನೀಡ್ತಾ ಇರ್ತಕ್ಕಂಥದ್ದು ಮಾಧ್ಯಮದಲ್ಲೂ ಕೂಡ ಬಂದಿರತಕ್ಕಂಥದ್ದು, ಸಾಮಾನ್ಯ ಜನರಿಗೆ ಗೊತ್ತಿರ್ತಕ್ಕಂಥದ್ದು. ಇವತ್ತು ನಮ್ಮ ತಾಲೂಕಿನ ಅಧಿಕಾರಿಗಳು ನಮ್ಮ ಜಿಲ್ಲೆಗೆ ಲೋಕಾಯುಕ್ತರು ಬರ್ತಾರೆ, ಇನ್ಮುಂದಾದರೂ ಸರಿಯಾದ ರೀತಿಯಲ್ಲಿ ಸಾರ್ವಜನಿಕರ ಕೆಲಸ ಕಾರ್ಯಗಳಿಗೆ ಸ್ಪಂದಿಸಿ ಸಾರ್ವಜನಿಕರ ಮೆಚ್ಚುಗೆ ಗಳಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿದೆ. ಇವತ್ತು ಬಸವರಾಜ ರಾಯರೆಡ್ಡಿಯವರು ಕರ್ನಾಟಕ ರಾಜ್ಯ ದೇಶದಲ್ಲೇ ಭ್ರಷ್ಟಾಚಾರದಲ್ಲಿ ನಂಬರ್ 1 ಅಂತಕ್ಕಂಥ ಹೇಳಿಕೆ ಕೊಟ್ಟಿದ್ದಾರೆ. ನಿಜವಾಗೂ ಅವರಿಗೆ ನಾವು ಗೌರವವನ್ನು ಕೊಡ್ತೇವೆ. ಯಾಕೆಂದರೆ ಅವರು ಕರ್ನಾಟಕ ರಾಜ್ಯ ಅದರೊಳಗೇನು ಬರೀ congress ಗೌರ್ಮೆಂಟ್ ಅಂತಲ್ಲ, ನಾವು ಬರೀ ಕಾಂಗ್ರೆಸ್ಸಿನ ಈ ಸರ್ಕಾರದ ಮೇಲೆ ಹೇಳಿದ್ದಾರೆ ಅಂತ ಭಾವಿಸಬಾರ್ದು. ಅವರ ಹೇಳಿಕೆಯಲ್ಲಿ ಇಡೀ ವ್ಯವಸ್ಥೆ ಹದಗೆಟ್ಟಿದೆ ಅಂತಕ್ಕಂಥದ್ದನ್ನ ಕಾಣಿಸಿದ್ದಾರೆ. ಇವತ್ತು ಪಕ್ಷದ ಒಂದು ಸೂಚನೆ ಮೇಲೆ ಅವರು ತಮ್ಮ ಹೇಳಿಕೆಯಲ್ಲಿ ಅಲ್ಪ ಸ್ವಲ್ಪ ಬದಲಾವಣೆ ಮಾಡ್ತಾ ಇರ್ಬೋದು, ಆದರೆ ಅವ್ರ ಮನಸ್ಸಿನಲ್ಲಿರ್ತಕ್ಕಂಥ ವಿಚಾರ ಸತ್ಯ ಹೊರಗೆ ಬಂದಿದೆ. ಇದನ್ನು ಬರೀ ಅಧಿಕಾರಿಗಳು ಅಷ್ಟೇ ಅಲ್ಲ, ನಮ್ಮ ರಾಜ್ಯದ ರಾಜಕೀಯ ಮುಖಂಡರು, ಅಧಿಕಾರಸ್ಥರು ಕೂಡ ಇದರ ಬಗ್ಗೆ ಗಂಭೀರವಾದಂಥ ಚಿಂತನೆ ಮಾಡ್ತಕ್ಕಂಥ ಅವಶ್ಯಕತೆ ಇದೆ. ಇದನ್ನ ವಿರೋಧ ಪಕ್ಷದವರು ಬರೀ ಆಡಳಿತ ಪಕ್ಷದ ಮೇಲೆ ಹೇಳ್ತಕ್ಕಂಥದ್ದಲ್ಲ, ಇಡೀ ವ್ಯವಸ್ಥೆ ಏನಾಗಿದೆ ಅಂತಕ್ಕಂಥದ್ದನ್ನ ಅವರು ಆತ್ಮಾವಲೋಕನ ಮಾಡಬೇಕಾದಂಥ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಕರ್ನಾಟಕ ಸರ್ಕಾರ, ರಾಜಕೀಯ ಅಧಿಕಾರಿಶಾಹಿಗಳ ವ್ಯವಸ್ಥೆ ಆಗಿರ್ತಕ್ಕಂಥದ್ದನ್ನು ನಾವೆಲ್ಲರೂ ನಮ್ಮಿಂದ ಕೆಟ್ಟಿದೆ ಅಂತಕ್ಕಂಥದ್ದನ್ನ ನಾವು ತಿಳ್ಕೊಳ್ಬೇಕಾದಂಥ ಕಾಲ ಇದು ಆಗಿದೆ.